ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Previous session we did grade fourth forty ninth page number, ನಾವು ಮತ್ತು ನಮ್ಮ ಶಾಲೆ, we and our school. So we did four section, like four mark section, complete the poem we did. I explained already. You scroll down and check it or open description box and you can check on the link. Okay, yeah. So today's class will discuss about same poem, ನಾವು ಮತ್ತು ನಮ್ಮ ಶಾಲೆ, eight eighth chapter, like poem, grade fourth Kannada, forty eight page, question and answer, like e main question and answer today's class will discuss. ಇವತ್ತಿನ ತರಗತಿಯಲ್ಲಿ ನಾವು ನಾವು ಮತ್ತು ನಮ್ಮ ಶಾಲೆ, ನಾವು ಮತ್ತು ನಮ್ಮ ಶಾಲೆ, grade fourth, okay, grade fourth kalikannada, grade fourth chapter number eight, like poem number eight, okay, forty eight page, forty eight page question and answer. Okay, so ಈ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ, one word sentence. I am explain both Kannada and English. ಓದುವ ಶಾಲೆ, ಓದುವ ಶಾಲೆ ಹೇಗಿರಬೇಕು? ಓದುವ ಮೀನ್ಸ್ ರೀಡಿಂಗ್, ಹೇಗಿರಬೇಕು? ಶಾಲೆ means school. Okay, how it should be reading school. ಓದುವ ಶಾಲೆ ಹೇಗಿರಬೇಕು? ಆನ್ಸರ್ ಪ್ಯಾಟರ್ನ್ is ಓದುವ ಶಾಲೆ ಅರಳಿದ ಹೂವಿನ ತೋಟದ ಹಾಗಿರಬೇಕು. ಅರಳಿದ ಹೂವಿನ ತೋಟದ ಹಾಗಿರ ಹೇಗಿರಬೇಕು ಕ್ವಶನ್, how ಹಾಗಿರಬೇಕು, ಲೈಕ್ this. ಹೇಗಿರಬೇಕು? ಓದುವ ಶಾಲೆ ಅರಳಿದ, this one is the main answer, ಅರಳಿದ ಹೂವಿನ ತೋಟದ ಹಾಗಿರಬೇಕು. ಅರಳಿದ ಹೂವಿನ ತೋಟ means blooming flowers. Okay, reading school is looking like bloomed flower garden. ಅರಳಿದ ಹೂವಿನ ತೋಟದ ಹಾಗಿರಬೇಕು. ಸೆಕೆಂಡ್ ಒನ್, ಯಾವುದು, ಯಾವುದು, ಯಾವುದು ಮೀನ್ಸ್ which. ಬೆಳಗುವ ಬೆಳಗುವ ಮೀನ್ಸ್ ಲೈಕ್ ಬ್ರೈಟ್. ದೀಪ, ದಿಯಾಸ್, ದೀಪದ ಸಾಲಿನ ಹಾಗಿರಬೇಕು. ಯಾವುದು ಬೆಳಗುವ ದೀಪದ ಸಾಲಿನ ಹಾಗಿರಬೇಕು? ಯಾವುದು means which one, which one, which should be bright diyas, which should be, which one should be? Answer, remove the ಯಾವುದು, ಆಡ್ the answer ಮಕ್ಕಳ ಬರಹ. Then copy it same, ಬೆಳಗುವ ದೀಪದ ಸಾಲಿನ ಹಾಗಿರಬೇಕು. Full stop. So ಮಕ್ಕಳ ಬರಹ, students handwriting will be looking like bright diyas. Okay, ಮಕ್ಕಳ ಬರಹ ನಾವು ಬೆಳಗುವ ದೀಪದ ಹಾಗೆ ಉರಿತಾ ಇರಬೇಕು ದೀಪ ಯಾವತ್ತು. ಮಕ್ಕಳ ಬರಹ ಅಷ್ಟು ಬ್ರೈಟಾಗಿ, ಚೆಂದಾಗಿ, ನೀಟಾಗಿ ಇರಬೇಕು ಅಂತ ಹೇಳಿದ್ದಾರೆ. ಯಾವುದು ಬೆಳಗುವ ದೀಪದ ಸಾಲಿನ ಹಾಗಿರಬೇಕು? ಮಕ್ಕಳ ಬರಹ ನೀಟಾಗಿ ಇರಬೇಕು ಅಂತ. ಮಕ್ಕಳ ಬರಹ ಬೆಳಗುವ ದೀಪದ ಸಾಲಿನ ಹಾಗಿರಬೇಕು. ಮಕ್ಕಳ ಬರಹ is the main answer. ಓದುವ ಶಾಲೆ ಅರಳಿದ ಹೂವಿನ ತೋಟದ ಹಾಗಿರಬೇಕು. ಮಕ್ಕಳ ಬರಹ ಬೆಳಗುವ ದೀಪದ ಸಾಲಿನ ಹಾಗಿರಬೇಕು. So first one and second one over. Now third one. Third one is ಶಾಲೆಯ ಚೀಲ, ವೆರಿ ವೆರಿ ಇಂಪಾರ್ಟೆಂಟ್ ಒನ್. ಶಾಲೆಯ ಚೀಲ ಹೇಗಿರಬೇಕು? ಚೀಲ ಮೀನ್ಸ್ ಬ್ಯಾಗ್, ಶಾಲೆ means school bag. Okay, school bag ಹೇಗಿರಬೇಕು? How it should be school bag? ಶಾಲೆಯ ಚೀಲ, it was looking like shall, it will be looking like ಶಾಲೆಯ ಚೀಲ ಬಣ್ಣದ ಕಲರ್ಫುಲ್ ಕಾಮನ ಬಿಲ್ಲಿನ ಹಾಗಿರಬೇಕು. ಕಾಮನ ಬಿಲ್ಲಿನ ಹಾಗಿರಬೇಕು. ಶಾಲೆಯ ಚೀಲ ಬಣ್ಣದ ಕಾಮನ ಬಿಲ್ಲಿನ ಹಾಗಿರಬೇಕು. School bag it would be looking like colourful rainbow. School bag ಯಾವ ಥರ ಇರಬೇಕು? ಬಣ್ಣ ಬಣ್ಣದ ಕಾಮನ ಬಿಲ್ಲಿನ ಹಾಗೆ ಕಲರ್ಫುಲ್ ರೈನ್ಬೋಸ್ನಾಗಿರ್ಬೇಕು. ಫೋರ್ತ್ ಒನ್, ಯಾವುದು ಸಕ್ಕರೆ ಅಚ್ಚಿನ ಜೋಡಣೆಯ ಹಾಗಿರಬೇಕು? ಯಾವುದು ಸಕ್ಕರೆ, this is the main answer, ಬಣ್ಣದ ಕಾಮನ ಬಿಲ್ಲು, ಕಲರ್ಫುಲ್ ರೈನ್ಬೋ. ಯಾವುದು ಸಕ್ಕರೆ ಅಚ್ಚಿನ ಜೋಡಣೆಯ ಹಾಗಿರಬೇಕು. Which which one looking like ಸಕ್ಕರೆ ಅಚ್ಚು, ಲೈಕ್ ಶುಗರ್ ಮೋಲ್ಡ್, ಸಕ್ಕರೆ ಅಚ್ಚಿನ ಜೋಡಣೆಯ ಹಾಗಿರಬೇಕು. Which one? Answer ಗ್ರಂಥಾಲಯವು. ಮೈನ್ ಆನ್ಸರ್ is ಗ್ರಂಥಾಲಯವು. ಗ್ರಂಥಾಲಯವು ಅಂದರೆ ಸ್ಕೂಲ್, ಲೈ ಲೈಕ್ ಲೈಬ್ರರಿ. ಓಕೆ, ಗ್ರಂಥಾಲಯ ಮೀನ್ಸ್ ಲೈಬ್ರರಿ. ಲೈಬ್ರರಿಯು ನಮಗೆ ಸಕ್ಕರೆ ಅಚ್ಚಿನ ಜೋಡಣೆಯ ಹಾಗಿರಬೇಕು. Same everything same, copy it. ಸಕ್ಕರೆ ಅಚ್ಚಿನ ಜೋಡಣೆ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ಆದಷ್ಟು. ಜೋಡಣೆ ಹಾಗೆ ಶೇರ್ ಮಾಡಿ. ಹಾಗಿರಬೇಕು. Full stop. ಗ್ರಂಥಾಲಯವು ಸಕ್ಕರೆ ಅಚ್ಚಿನ ಜೋಡಣೆಯ ಹಾಗೆ ಇರಬೇಕು. ಅಷ್ಟು ನೀಟಾಗಿ ಇರಬೇಕು ಬುಕ್ಸ್ಗಳು. ಸಕ್ಕರೆ ಶುಗರ್ ಮೋಲ್ಡ್ ಥರ ಇರಬೇಕು. ಶುಗರ್ ಯಾವ ಥರ ಇರ್ತದೆ? ನಾನು ಪ್ರೀವಿಯಸ್ ಸೆಷನಲ್ಲಿ ಪೋಯಮ್ ಕಂಪ್ಲೀಟ್ the poem ಅಲ್ಲಿ ನಾನು ಹೇಳಿದ್ದೇನೆ ಯಾವ ಥರ. ಈ ಥರ ನೀಟಾಗಿರ್ತದೆ ಬುಕ್ಸ್. ಗ್ರಂಥಾಲಯದಲ್ಲಿ ಬುಕ್ಸ್ಗಳು ಈ ಥರ ನೀಟಾಗಿ ಇರಬೇಕು ಅಂತ. ಯಾವ ಥರ? ಸಕ್ಕರೆ ಅಚ್ಚಿನ ಹಾಗೆ ಇರಬೇಕು. Yes, last question, fifth one. ಪ್ರೀತಿಯ ಟೀಚರ್, ಇಂಪಾರ್ಟೆಂಟ್ ಒನ್ ಇದು. ಪ್ರೀತಿಯ ಟೀಚರ್ ಹೇಗಿರಬೇಕು? ಹೇಗಿರಬೇಕು? ಲವ್ಲಿ ಟೀಚರ್ ಯಾವ ಥರ ಇರಬೇಕು? ಲವ್ಲಿ ಟೀಚರ್ ಮುದ್ದಿನ ಅಂಕಲ್ ಆಂಟಿ, ಕ್ಯೂಟ್ ಆಗಿರುವಂಥ ಅಂಕಲ್ ಆಂಟಿ ಥರ ಇರಬೇಕಂತೆ. ಪ್ರೀತಿಯ ಟೀಚರ್, ಪ್ರೀತಿಯ ಟೀಚರ್ ಆನ್ಸರ್ ಮೈನ್ ಆನ್ಸರ್ ಆಗಿರ್ತದೆ. ಸಿ here, ಮುದ್ದಿನ ಅಂಕಲ್ ಆಂಟಿ, ಆಂಟಿಯ ಹಾಗಿರಬೇಕು, ಹಾಗಿರಬೇಕು. Lovely teacher looking should be cute uncle aunty, ಆ ಥರ ಇರಬೇಕು. ಕ್ಯೂಟ್ ಅಂಕಲ್ ಆಂಟಿ ಥರ ಇರಬೇಕು. ಯಾರು? ಸ್ಕೂಲ್ ಟೀಚರ್ ಅಂತ ಅಷ್ಟು ಕ್ಯೂಟ್ ಆಗಿ ಇರಬೇಕು. ಮುದ್ದಿನ ಅಂಕಲ್ ಆಂಟಿ ಥರ ಹಾಗೆ ಇರಬೇಕು ನಮ್ಮ ಟೀಚರ್ ಅಂದರೆ ಅಂತ. ಎಸ್, ಪ್ರೀತಿಯ ಟೀಚರ್ ಹೇಗಿರಬೇಕು? ಪ್ರೀತಿಯ ಟೀಚರ್ ಮುದ್ದಿನ ಅಂಕಲ್ ಆಂಟಿಯ ಹಾಗಿರಬೇಕು. ಎಸ್, ಇದಿಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ ಸೆಷನಲ್ಲಿ ನಾವು ಮತ್ತು ನಮ್ಮ ಶಾಲೆ chapter number like poem number eight, grade fourth Kannada. Okay, kalikannada ಪರಿಚಯ ಭಾಷೆ, ಫೋರ್ಟಿ ಏಯ್ಟ್ ಪೇಜ್. ನನ್ನ ಯೂಟ್ಯೂಬ್ ಚಾನಲ್ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ. ಆದಷ್ಟು ಶೇರ್ ಮಾಡಿ. Yes, thank you for watching.